ಮುಸ್ಲಿಂ ಯುವತಿಯರಿಗೆ ಆತ್ಮರಕ್ಷಣೆ ತರಬೇತಿಯ ವಿಚಾರ cm siddaramaiah ವಿರುದ್ಧ ಶಾಸಕ yatnal ವಾಗ್ದಾಳಿ ಮಾಡಿದ್ದಾರೆ. ಮುಸ್ಲಿಂ ಯುವತಿಯರಿಗೆ ಆತ್ಮರಕ್ಷಣೆ ಕಲಿಸಿದ್ರೆ ನಿತ್ಯ ನಮ್ಮ ಹೆಣ್ಣು ಮಕ್ಕಳ ಜೊತೆಗೆ ಹೊಡೆದಾಡ್ಬೇಕಾ? ವಿಜಯಪುರದಲ್ಲಿ ಬಿಜೆಪಿ ಶಾಸಕ yatnal ಈ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಕೊಲೆ ಆಗ್ತಾ ಇದೆ. ಹಾವೇರಿಯ ಸ್ವಾತಿಯನ್ನ ಮುಸ್ಲಿಂ ಯುವಕ ಕೊಲೆ ಮಾಡಿದ್ದಾನೆ. ಮುಸ್ಲಿಮರಿಗೆ ರಾಜ್ಯ ಸರ್ಕಾರದ ಬಗ್ಗೆ ಭಯವೇ ಇಲ್ಲದಂತಾಗಿದೆ. ಸರ್ಕಾರಿ ಕಾಲೇಜುಗಳಿಗೆ ಬಿಲ್ಡಿಂಗ್ ಇಲ್ಲ, ಪ್ರಿನ್ಸಿಪಾಲ್ಗಳಿಲ್ಲ, ಆದ್ರೆ ಮದರಸಗಳಿಗೆ ಹಣ ಕೊಡ್ತಾರೆ ಅಂತ ಶಾಸಕ yatnal ಈ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ಕಿಡಿಕಾರಿದ್ದಾರೆ.
ಹೆಣ್ಮಕ್ಳಿಗೆ ಆತ್ಮರಕ್ಷಣೆ ಕಲಿಸೋದು ಮುಸ್ಲಿಮರಿಗೆ ಅಂದ್ರೆ ದಿನ ಹೊಡೆದಾಡ್ಬೇಕೇನು ಇಲ್ಲಿ ಅವರು ನಮ್ಮ ಹೆಣ್ಮಕ್ಳ ಜೋಡ? ಎದಕ್ಕೆ ಆತ್ಮರಕ್ಷಣೆ? ಈ ರಾಜ್ಯದಾಗ ಎಲ್ಲರೂ ಮುಸ್ಲಿಂ ಹೆಣ್ಮಕ್ಳಿಗೆ ಏನಾರು ಅನ್ಯಾಯ ಐತೇನ್ರಿ? ಆದ್ರೆ ಹಿಂದೂ ಹೆಣ್ಮಕ್ಳಿಗೆ ಇವತ್ತು ನಮ್ಮ ಹೆಣ್ಮಕ್ಳು ಕೊಲೆ ಆಗ್ಲಕತ್ತದ. ಹಾವೇರಿ ಒಳಗೆ ನಿನ್ನೆನೆ ಹಾವೇರಿ ಒಳಗಾಗೈತಿ. ಒಬ್ಬ ಮುಸ್ಲಿಂ ಒಂದು ಹುಡುಗಿನ ಹೊಡೆದು ಹೊಳೆಯಾಗ ಹಾಕ್ಯಾನ, ಹಿಂದೂ ಹುಡುಗಿನ. ಅದೇ ಅಲ್ಲಿ ಇದು ಹಿರೇಮಠ ಆಯ್ತು ಇಲ್ಲಿ ನಮ್ಮ ಹುಬ್ಬಳ್ಳಿಯಾಗ, ಅಲ್ಲಿ ಕಲಬುರ್ಗಿಯಾಗ ಒಬ್ಬ ಯಾದಗಿರಿ ಜಿಲ್ಲಾದಾಗ ಒಬ್ಬ ದಲಿತ ಹುಡುಗ ರೊಟ್ಟಿ ಬೇಡ್ಲಕ್ಕೆ ಹೋಗ್ಯಾನ. ಸ್ವಲ್ಪ ಮಾತು ಮಾತಾಡಿದ್ಕು ಅವ್ನ ಕೊಲೆ ಆಯಿತು. ಈ ರೀತಿ ನಿರಂತರವಾಗಿ ದಲಿತರ ಮೇಲೆ, ಹಿಂದೂ ಹೆಣ್ಮಕ್ಳ ಮ್ಯಾಗ 25,000 ಹೆಣ್ಮಕ್ಳಿಗೆ ಆತ್ಮರಕ್ಷಣೆ ಕಲಿಸೋದು ಮುಸ್ಲಿಮರಿಗೆ ಅಂದ್ರೆ ದಿನ ಹೊಡೆದಾಡ್ಬೇಕೇನು ಇಲ್ಲಿ ಅವರು ನಮ್ಮ ಹೆಣ್ಮಕ್ಳ ಜೋಡ? ಎದಕ್ಕೆ ಆತ್ಮರಕ್ಷಣೆ? ಈ ರಾಜ್ಯದಾಗ ಎಲ್ಲರೂ ಮುಸ್ಲಿಂ ಹೆಣ್ಮಕ್ಳಿಗೆ ಏನಾರು ಅನ್ಯಾಯ ಐತೇನ್ರಿ? ಆದ್ರೆ ಹಿಂದೂ ಹೆಣ್ಮಕ್ಳು.